ವಂದಿಸುತ್ತಾ, ಇಂದು ಬೈಲೂರು ಗ್ರಾಮದಲ್ಲಿ ಅಖಿಲ ಕರ್ನಾಟಕ ರೈತ ಸಂಘ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ರಾಷ್ಟ್ರೀಯ ರೈತ ದಿನಾಚರಣೆ ಹಾಗೂ ವಿಶ್ವ ರೈತ ದಿನಾಚರಣೆ ಅಂದರೆ ಒಂದೇ. ಇವತ್ತು ನಾವೊಂದು ಕರೆ ಕೊಟ್ಟಿದ್ದಕ್ಕೆ ತಾವೆಲ್ಲರೂ ರೈತ ಸಂಘಟನೆಯಲ್ಲಿ ಪಾಲ್ಗೊಂಡು ಈ ಒಂದು ಇವತ್ತಿನ ದಿವಸ ಎಲ್ಲ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ರೈತ ದಿನಾಚರಣೆ ಅನ್ನೋದು ನಾವು ಮರೆತು ಬಿಟ್ಟಿದ್ದೀವಿ. ನಮ್ಮ ಆಚರಣೆಯನ್ನು ನಾವು ಆಚರಿಸ್ಕೊಳ್ಳೋಕೆ ಹಿಂಜರಿಬಾರ್ದು. ಹಸಿರು ಶಾಲುಗಳನ್ನು ಹಾಕಿಕೊಂಡು ರೈತರಾಗಿ ರೈತ ಸಂಘಟನೆಯನ್ನು ಬೆಳೆಸಿ ಉಳಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಅದೇ ರೀತಿ ಈಗಾಗಲೇ ಎಲ್ಲ ಗಣ್ಯಮಾನ್ಯರು ಮಾತನಾಡಿದಾರ. ಈ ವಿಶ್ವ ದಿನಾಚರಣೆಯನ್ನು ಯಾಕೆ ಆಚರಿಸ್ತೇವೆ ಅಂತಂದ್ರೆ, ಚೌಧರಿ ಚರಣ್ ಸಿಂಗ್ ಅವರು ಐದನೇ ಪ್ರಧಾನಮಂತ್ರಿ ಅಂತ ಈಗ ಹೇಳಿದಾರೆ. ಅವರೆಲ್ಲ ಮಾತನಾಡಿದಾರ. ನಾವು ಮಾತಾಡೋ ವಿಶೇಷತೆ ಏನು ಇರೋದಿಲ್ಲ. ಯಾಕಂದ್ರೆ ಆ ಒಂದು ಸವಿ ನೆನಪಿಗಾಗಿ ಅಂದಿನ ಸರ್ಕಾರ ಎರಡು ಸಾವಿರದ ಒಂದರಿಂದ ಈ ಒಂದು ವಿಶ್ವ ವಿಶ್ವ ರೈತ ದಿನಾಚರಣೆ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಇವತ್ತಿಗೆ ಇಪ್ಪತ್ನಾಲ್ಕು ವರ್ಷ ಆಯ್ತು. ಇನ್ನು ಇಪ್ಪತ್ತೈದನೇ ವರ್ಷಕ್ಕೆ ಸುವರ್ಣ ವಿಶ್ವ ರೈತ ದಿನಾಚರಣೆಯನ್ನ ನಮ್ಮ ರಾಜ್ಯದಲ್ಲಿಯೇ ಕಿತ್ತೂರು ಮತ್ತು ಖಾನಾಪುರ ತಾಲೂಕಿನಿಂದ ಯಾವುದಾದ್ರು ಒಂದು ಕೇಂದ್ರ ಸ್ಥಾನವನ್ನಾಗಿ ಮಾಡಿಕೊಂಡು ಒಂದು ವಿಜೃಂಭಣೆಯಿಂದ ರೈತ ವಿಶ್ವ ದಿನಾಚರಣೆ ಮಾಡುವುದಾಗಿ ವಾಗ್ದಾನ ಮಾಡಿ ನಿಮ್ಮ ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಯಾಕಂತಂದ್ರೆ ನಮ್ಮ ಕಿತ್ತೂರು ನಾಡು ಹಾಗೂ ಇಲ್ಲಿಂದ ಬಾಬಾ ಗೌಡರನ್ನ ನಾವು ನೆನೆಸ್ಕೋಬೇಕಾಗ್ತತಿ. ಯಾಕಂದ್ರೆ ಈಗ ಅವ್ರು ಇಲ್ಲದ್ರೂ ಅವ್ರ ಹೆಸರು ಅಜ್ಮರಾಗಿ ಉಳಿದಿದೆ. ಇನ್ನು ನಮ್ಮ ಹೆಸರುಗಳು ಅಜ್ಮರಾಗಿ ಉಳಿಬೇಕಾದ್ರೆ ರೈತ ಸಂಘಟನೆಯನ್ನ ಉಳಿಸಿ ಬೆಳೆಸಬೇಕಾಗಿದೆ. ರೈತರು ಮುಕ್ತರು. ಇವತ್ತು ಸರ್ಕಾರಗಳು ರೈತರ ಬೆನ್ನೆಲುಬು ಮುರಿದು ಹಾಕ್ತಾ ಇದ್ದಾರೆ. ರೈತ ದೇಶದ ಬೆನ್ನೆಲುಬು ಅಂತಾರೆ, ದೇಶಕ್ಕೆ ಅನ್ನ ಹಾಕೋ ರೈತ ಅಂತಾರ. ಆದ್ರೆ ಇವತ್ತಿನ ದಿನಗಳಲ್ಲಿ ಯಾವುದೂ ಸ್ಥಿರವಾದ ಬೆಲೆ ಇಲ್ಲ, ಯೋಗ್ಯ ಬೆಲೆ ಇಲ್ಲ. ಮೊನ್ನೆ ಅಧಿವೇಶನ ಸಂದರ್ಭದಲ್ಲಿ ನಾವು ಕಬ್ಬಿಗೆ ನಾಲ್ಕು ಸಾವಿರದ ಐದುನೂರು ರೂಪಾಯಿ ಕೊಡ್ಬೇಕಂತ ಕೇಳ್ತಾ ಇದ್ದೀವಿ. ನಾವು ಹೋರಾಟ ಮಾಡಿದ್ರೆ ಮಾತ್ರ ಇದಕ್ಕೆ ಪ್ರತಿಫಲ ಸಿಗ್ತೈತಿ. ನನ್ನ ಕಬ್ಬು ಹೋಗ್ಲಿ, ಬಾಜುಕನ ಹೊಲ್ದಾಗ ಹೋಗತ್ತೈತೆ ಅಂದ್ಕೂಡ್ಲೆ ನನಗೆ ಸಮಾಧಾನ ಇಲ್ಲ, ಅವನ್ದು ಹೋಗತ್ತದ ನಮ್ಗೆ ಸಮಾಧಾನ ಇಲ್ಲ. ನಂದು ಮೊದಲು ಹೋಗ್ಲಿ, ನಿಂದು ಮೊದಲು ಹೋಗ್ಲಿ ಅನ್ನೋದು ರೈತರು ಬಿಟ್ಟ ಎಲ್ಲಾರ್ದು ಕಬ್ಬು ಹೋಗ್ಲಿ, ಎಲ್ಲ ಸಕ್ಕರೆ ಕಾರ್ಖಾನೆಗಳಿಗೆ ನಾವು ಹೋರಾಟ ಮಾಡಿದ್ರೆ ರೇಟ್ ಸಿಗ್ತೈತಿ. ಕಬ್ಬು ಹೊಂಟೈತಂತ ಹೋಗಾಕತ್ತೈತೆ ಅಂದ್ರೆ ಬಿಲ್ಲ ಕೊಡೋದಿಲ್ಲ ಅವರು. ಈಗಾಗಲೇ ಮೊನ್ನೆ ಅಧಿವೇಶನದಾಗ ನಾವು ಹೋರಾಟ ಮಾಡಿದ್ದೀವಿ, ಇನ್ನೂ ಒಮ್ಮೆ ಹೋರಾಟ ಮಾಡೋಣ. ಮತ್ತು ಟೋಲ್ ರೈತರಿಗೆ ಒಂದು ಹೆಚ್ಚಿನ ಹೊರೆ ಆಗ್ತಾ ಇದೆ. ಟೋಲ್ಗಳಲ್ಲಿ ಕಬ್ಬಿನ ಲಾರಿಗಳಿಗೆ ಟೋಲ್ ತಗೋತಾ ಇದ್ದಾರೆ. ರಾಜ್ಯದ ಎಲ್ಲ ಸಕ್ಕರೆ ಕಾರ್ಖಾನೆಗಳು ಏನು ಟೋಲ್ಗಳ ಸಕ್ಕರೆ ಕಾರ್ಖಾನೆಗಳು ತೋ ಇವರು ತಗೋತಾರೆ ಟೋಲ್ನಾಗ, ಅದನ್ನು ಬಂದ್ ಮಾಡೋಣ. ಇನ್ನು ಮುಂದಿನ ದಿನಗಳಲ್ಲಿ ಸುಮಾರು ಹೋರಾಟಗಳದಾವ. ನಿಮ್ಮ ಮುಂದಿನ ಹೋರಾಟ ಮಾಡಿದ್ದೀವಿ. ಕಕ್ಕೇರಿಯಲ್ಲಿ ಇಪ್ಪತ್ತೆರಡು ಕೋಟಿ ರೂಪಾಯಿನ ಎಪ್ಪತ್ತೆಂಟು ವರ್ಷದಲ್ಲಿ ಸ್ವತಂತ್ರ ಸಿಕ್ಕಾಗಿಂದ ನಮ್ಗೆ ಸಿಕ್ಕಿರಲಿಲ್ಲ. ಒಂದು ನಮ್ಮ ರೈತ ಸಂಘಟನೆ ಹೋರಾಟದಿಂದ ಐದು ಗಂಟೆಗಳ ಕಾಲ ರಸ್ತೆ ಚಳವಳಿ ಮಾಡಿ ಒಂದು ನಮ್ಮ ಖಾನಾಪುರ ತಾಲೂಕಿಗೆ ರೈತರಿಗೆ ಕೊಡಿಸಿದ್ದು ಕೀರ್ತಿ ನಮ್ಮ ರೈತರಿಗೆ ಮುಟ್ತದೆ. ಅದೇ ರೀತಿ ಬೆಳಗಾವಿ ತಾಲೂಕನ್ನು ಕೈ ಬಿಟ್ಟಿತ್ತು, ಅಣ್ಣಿಗೇರಿ, ಧಾರವಾಡ, ಕಲಘಟಗಿ ಸುಮಾರು ಆರು ತಾಲೂಕುಗಳು ಕೈ ಬಿಟ್ಟಿದ್ವಿ. ಆ ಆರು ತಾಲೂಕುಗಳಲ್ಲಿ ಮುಂಚೂಣಿಯಾಗಿ ನಾವು ಹೋರಾಟ ಮಾಡಿದ್ದಕ್ಕೆ ರೈತರಿಗೆ ಇವತ್ತು ಒಂದು ಬರಗಾಲ ಘೋಷಣೆ ಸಿಕ್ಕಿದೆ. ಈ ವ ಈ ಬಾರಿ ಹಸಿರು ಬರಗಾಲ ಘೋಷಣೆ ಪ್ರಥಮ ಮನವಿ ನಾವು ಖಾನಾಪುರ ತಾಲೂಕಿನಿಂದ ನಾವು ತಹಸೀಲ್ದಾರ್ ಕೊಟ್ಟಿದ್ದೀವಿ, ಮಾನ್ಯ ಮುಖ್ಯಮಂತ್ರಿ ಮುಟ್ಟಿಸಿದ್ದೀವಿ. ಅಧಿವೇಶನ ಸಂದರ್ಭದಲ್ಲಿ ಸಹ ಅದರ ಮಾತನ್ನು ನಾವು ಕೇಳ್ಕೊತಾ ಇದ್ದೀವಿ. ಹೋರಾಟ ಮಾಡಿದ್ರೆ ಮಾತ್ರ ನಮ್ಮ ಬೇಡಿಕೆಗಳು ಈಡೇರಿಸ್ತಾವ. ಸ- ಸಂಘಟನೆ ಗಟ್ಟಿಮುಟ್ಟಾಗಿ ಇಟ್ಕೊಳ್ಬೇಕಂತೇಳಿ ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಹಸಿರು ಶಾಲೆಗೆ ಬಹಳ ಗೌರವ ಇದೆ. ಯಾಕಂದ್ರೆ ನಾವು ಹಸಿರು ಶಾಲಾ ಒಬ್ಬರಿಗೆ ಅನಿಸ್ತಿರ್ಬೋದು, ಮೊನ್ನೆ ನಾವು ಎರಡೆರಡು ಎರಡ್ನೂರು ಜನ ಹಸಿರು ಶಾಲ ಹಾಕಿದೀವಿ. ಇವತ್ತು ಇಪ್ಪತ್ತು ಜನ ಆದರೂ ಅದಕ್ಕೆ ಗಟ್ಟಿಯಾಗಿ ನಿಲ್ಬೇಕಾಗ್ತದೆ. ಯಾಕಂತಂದ್ರೆ ಹಸಿರು ಶಾಲಿನ ಗೌರವ ಬಾಬಾಗೌಡರು ತೋರಿಸ್ಕೊಟ್ಟಿದಾರ. ಇವತ್ತು ನೋಡ್ಬೇಕು ನೀವು, ಹಳ್ಳಿಯಿಂದ ದಿಲ್ಲಿವರೆಗೆ ಒಂದೇನು ಹೋರಾಟ ಇತ್ತು, ಅವರೊಂದು ಮಾರ್ಗದರ್ಶನದಲ್ಲಿ ಹಳ್ಳಿಯಿಂದ ದಿಲ್ಲಿಗೆ ಅವರೊಬ್ಬರು ಒಂದ ಇವತ್ತು ಒಬ್ಬರ ಶಾಸಕರಾಗಿ, ಆಮೇಲೆ ಕೇಂದ್ರ ಸಚಿವರಾಗಿ, ಗ್ರಾಮೀಣ ಸಚಿವರಾಗಿ ಹೊಲಗಳಿಗೆ ಹೋಗುವಂತ ರಸ್ತೆಗಳನ್ನು ಮಾಡಿಕೊಟ್ಟಿದ್ದಾರೆ. ಅವರಂತ ದಾರಿಯಲ್ಲಿ ಇದುವರೆಗೆ ಯಾರೂ ಆ ಸ್ಥಾನವನ್ನು ತುಂಬಿಕೊಂಡಿಲ್ಲ. ನಮ್ಮ ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕು ಹಾಗೂ ಕಿತ್ತೂರು ತಾಲೂಕುಗಳಿಂದ ಈ ಬಾರಿ ಚುನಾವಣೆಯಲ್ಲಿ ರೈತ ಸಂಘಟನೆಯಿಂದ ಎಲ್ಲ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿ ನಾವು ಚುನಾಯಿತರಾಗೋಣ. ಯಾಕಂತಂದ್ರೆ ನಾವು ಬರೀ ಹೋರಾಟ ಮಾಡ್ಕೊಂತ ಹೋದ್ರೆ ಮಾಡ್ಲಿ ನಾವು ಮಾಡ್ತೀವಿ ಅಂತಂದು ಹೋಗ್ತಾರೆ. ನಮಗೇನು ಚುನಾವಣೆ ಅವಶ್ಯ ಇಲ್ಲ. ಆದ್ರೆ ಇವತ್ತು ಗ್ರಾಮ ಪಂಚಾಯತಿಲಿ ಇಬ್ಬರು ರೈತ ಸಂಘದ ಮುಖಂಡರು ಅಲ್ಲಿ ಹೋದ್ರ ಅಲ್ಲಿ ಏನ್ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತೈತಿ. ಪಿ ಕೆ ಪಿ ಎಸ್ ನಲ್ಲಿ ಒಂದೇ ಸೀಟ್ ಕಳಿಸ್ತೀವಿ ನಾವು ರೈತ ಸಂಘದವ್ರು, ಅಲ್ಲಿ ಏನ್ ಆಗ್ತೈತೆ ಅನ್ನೋದು ಗೊತ್ತಾಗ್ತೈತಿ. ಇಲ್ಲಕ್ಕೆ ನಮ್ಗೆ ಅವ್ರು ಏನ್ ಮಾಡ್ತಾರ ಅನ್ನೋದು ನಮ್ಗೆ ಗೊತ್ತಾಗೋದಿಲ್ಲ. ಅದಕ್ಕಾಗಿ ಈಗಾಗಲೇ ಪಿ ಎಲ್ ಡಿ ಬ್ಯಾಂಕಿಗೆ ಒಬ್ಬ ರೈತ ನಮ್ಮೂರಿಂದ ನಿಂತಿದ್ದಾರೆ. ಅದೇ ರೀತಿ ಗೋದಳಿಯಲ್ಲಿ ಒಬ್ಬರು ಪಿ ಕೆ ಪಿ ಎಸ್ ನಿಂದ ದತ್ತಾ ಬೀಳ್ಕರ್ ಅಂತೇಳಿ ಅವರೊಬ್ಬರು ನಿಂತಿದ್ದಾರೆ ಬಿನ್ ಸಾಲ್ಗಾರದಿಂದ. ಆದ್ರೂ ಅದಕ್ಕೆ ಕರೆ ಬಂದು ಹತ್ತು ಕರೆ ಬಂದು ಈಗ ಅವನು ಹಿಂಗ್ ತಗೋಕತ್ರಿ ಹಿಂಗ್ ತಗೋಕತ್ರಿ ಇಲ್ಲ, ನಾವು ರೈತರ ಮುಖಂಡರಾಗಿ ಒಂದ್ ಸೀಟ್ ನಾವು ಟ್ರಯಲ್ ಮಾಡಕ್ ನಿಲ್ಸಿದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಹಳ್ಳಿಯಿಂದ ದಿಲ್ಲಿವರೆಗೆ ಬಾಬಾಗೌಡರು ಹಾಕಿಕೊಟ್ಟಂತ ರೇಷೆಯಲ್ಲಿ ನಾವೆಲ್ಲರೂ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋಣ, ರೈತರ ಮುಖಂಡರಾಗಿ ಎಲ್ಲರೂ ಬೆಳೆಯೋಣ. ಇವತ್ತು ನೋಡ್ರಿ, ಆ ಮುದ್ದು ಮಕ್ಕಳು ಮೊನ್ನೆ ನಾನು ಪ್ರಮಾಣೋತ್ಸವ ಮಾಡಿ ನೋಡಿದೆ, ಚಿಕ್ಕ ಮಕ್ಕಳು ಒಂದು ವೇದಿಕೆ ಬಿಟ್ಟು ಕದಲಿಲ್ಲ. ಒಂದು ಸಂಸ್ಕಾರ ಸಂಸ್ಕೃತಿ ಬೈಲೂರಲ್ಲಿ ಇದೆ ಅನ್ನೋದಕ್ಕ ಮಕ್ಕಳು ಇಂದ ಹಿಡಿದು ಹಿರಿಯರು ಒಂದು ಕಾರ್ಯಕ್ರಮದಲ್ಲಿ ಚಾಕು ಚಪ್ಪದೆ ಪಾಲನೆ ಮಾಡಿದಾರ. ಮೊನ್ನೆ ಇಳಕಲ್ ಗ್ರಾಮದಲ್ಲಿ ಒಂದು ವೇದಿಕೆಯಲ್ಲಿ ಸ್ವಾಮೀಜಿಯವರು ಮಾತನಾಡುವಾಗ ಎಲ್ಲರೂ ಎದ್ದು ಹೋಗೋದ್ರಿಂದ ಸ್ವಾಮೀಜಿಯವರೇ ಹೇಳಿದ್ರು, ಈ ಒಂದು ವೇದಿಕೆ ಈ ತರ ಮಾಡಬಾರ್ದು ಅಂತ ಹೇಳಿ. ಬೈಲೂರಲ್ಲಿ ನಾನು ನೋಡ್ತಾ ಇದ್ದೀನಿ ನೋಡ್ರಿ, ಅವು ಚಿಕ್ಕ ಮಕ್ಕಳು ಮೊನ್ನೆ ವೇದಿಕೆ ಮೇಲೆ ನೋಡಿದ್ವಿ, ಇವರೇ ಇದ್ರು.
ಪ್ರಮಾಣ ವಚನ ಮಾಡುವಾಗ ನೋಡಿದೀವಿ, ಹನ್ನೆರಡು ಗಂಟೆ ಹತ್ತು ನಿಮಿಷ ಆದರೂ ಆ ಮಕ್ಕಳು ಕದಲಿಲ್ಲ. ಆ ಒಂದು ಪುಲಾವೇನು ನೀವು ವ್ಯವಸ್ಥೆ ಊಟದ ಮಾಡಿದ್ರಿ, ಅದು ಪ್ರಸಾದ ಸೇವನೆ ಮಾಡಿ ಮನೆಗೆ ಹೋಗಿದ್ದು ನಾನು ಕಣ್ಣಾರೆ ಕಂಡಿದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಒಂದು ಮಕ್ಕಳಿಗೆ ನಾವು ರೈತರಂದ್ರೆ ಏನು, ರೈತರು ಹೇಗಿರಬೇಕು, ಹೋರಾಟ ರೂಪುರೇಷೆಯನ್ನು ಹೇಳುತ್ತಾ ನಾವು ಇನ್ನು ಮುಂದೆ ಹಳ್ಳಿಯಿಂದ ದಿಲ್ಲಿವರೆಗೆ ನಮ್ಮ ಒಂದು ಹಸಿರು ಶಾಲನ್ನು ಮತ್ತೆ ಬೀಸೋಣ. ಮತ್ತು ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘ ಅಂತೇಳಿ ನಾನೇನು ಹೇಳ್ಕೋದಿಲ್ಲ, ಎಲ್ಲ ಸಂಘಟನೆ ಒಂದೇ, ಎಲ್ಲ ಅಣ್ಣ ತಮ್ಮಂದ್ರು ಒಂದೇ, ರೈತರಂದ್ರೆ ಒಂದ. ಇವತ್ತು ಬ್ರಾಹ್ಮಣರಾಗ್ಲಿ, ಲಿಂಗಾಯತರಾಗ್ಲಿ, ಜೈನ, ಸಿಖ, ಕ್ರಿಶ್ಚಿಯನು ಯಾವುದೇ ಒಂದು ದೊಡ್ಡ ಬತ್ತಾನ ಬಿಡ್ತಾರ ಅವರು. ಅವ್ರದ್ದು ಭೂಮಿ ಅದೇ ಇರ್ತೈತಿ, ಅವರು ಬಿತ್ತದಾಗ ಅದ ಭತ್ತ ಬರ್ತೈತಿ, ಅವ್ರದ್ದೇನು ಬದಲಾವಣೆ ಆಗೋದಿಲ್ಲ. ಅದಕ್ಕೆ ಪಕ್ಷಾತೀತ ಹಾಗೂ ಜಾತ್ಯತೀತವಾಗಿ ಯಾವುದಾದ್ರೂ ಸಂಘಟನೆ ಇದ್ರೆ ಅದು ದೇಶದಲ್ಲಿ ಒಂದು ಮಹಿಳಾ ಸಂಘಟನೆ ಹಾಗೂ ರೈತ ಸಂಘಟನೆ. ಇವತ್ತು ಮಹಿಳೆಯರು ಮನಸ್ಸು ಮಾಡಿದ್ರೆ ಏನು ಮಾಡ್ತಾರ ಅನ್ನೋದಕ್ಕೆ ನಿಮ್ಮ ಕಣ್ಣು ಮುಂದೆ ಹೇಳಿದಾರೆ. ಒಬ್ಬ ರೈತರಾಗಿ ಅವರು ನಿಮ್ಮ ಮುಂದೆ ಹೇಳಿದಾರೆ. ನಾಲ್ಕು ಗೋಡೆ ಮಧ್ಯೆ ಇದ್ದ ಮಹಿಳೆ ಇಂದು ವಿಮಾನ ಚಾಲಕರ ಹಿಡಿದು ಕಸ ಗುಡಿಸುವವರೆಗೆ ಇವತ್ತು ನೋಡ್ತಾ ಇದ್ದೀರಿ. ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಮಹಿಳೆ ಇದ್ದಾರ ಗೊತ್ತಿಲ್ಲ, ಕಸ ಗುಡಿಸೋ ಗಾಡಿ ಚಾಲಕರು ಮಹಿಳೆಯರಿದ್ದಾರ. ಅದೇ ರೀತಿ ಮಹಿಳೆಯರನ್ನು ಮುಂದೆ ಬರಲಿ, ಅದೇ ರೀತಿ ರೈತರು ಮುಂದೆ ಬರಲಿ. ಎರಡೂ ಕೈಯಿಂದ ಚಪ್ಪಾಳೆ, ಒಂದು ಮಹಿಳೆ ಒಂದು ರೈತ ಸಂಘದಿಂದ ಈ ದೇಶ ಅಭಿವೃದ್ಧಿ ಆಕತ್ತಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳಿ ಈ ವೇದಿಕೆಗೆ ಮಾತನಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ಜೈ ಜವಾನ್, ಜೈ ಕಿಸಾನ್, ಜೈ ಕರ್ನಾಟಕ.
ಅರ್ಥಪೂರ್ಣ ಮಾತುಗಳನ್ನಾಡಿದ ಶ್ರೀ Kishore Mithari ಅವರಿಗೆ ವಂದನೆಗಳು.